ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ ಕಳ್ಳ ಜ್ಯೋತಿಷ್ಯನ ನೋಡಿ, ಸಾಹೇಬ್ರೆ ಇವತ್ತು ಮಾತ್ರ ನಾನು ಅವನನ್ನು ಸುಮ್ಮನೆ ಬಿಡುವುದಿಲ್ಲ, ನಾನು ಸುಮ್ಮನೆ ಅವ್ನು ಹೇಳಿದ ಮಾತನ್ನು ನಂಬಿ ಬಕ್ರ ಆಗಿಬಿಟ್ನಲ್ಲ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದಕ್ಕೆ ಹೇಳೋದು ನಿನ್ನನ್ನು ಎಮೋಷನಲ್ ಫೂಲ್ ಅಂತ ಹೇಳಿ. ನಾನು ಮೊದಲೇ ನಿನಗೆ ಹೇಳಿದ್ದೆ ಅಲ್ವಾ, ಇದೆಲ್ಲ ಅಜ್ಜಿ ಮಾಡಿದ ಪಿತೋರಿ ಪಿತೋರಿ ಅಂತ ಹೇಳಿ, ಆದರೂ ಕೂಡ ನೀನು ಅದನ್ನು ನಂಬದೆ ಅವ್ರು ಹೇಳಿದ ಮಾತನ್ನೇ ನಂಬಿಟ್ಟೆ. ಇವಾಗ ನೋಡು ಆ ಭವಿಷ್ಯಕುಮಾರ್ ಜ್ಯೋತಿಷಿ ಏನು ಮಾಡ್ತಿದ್ದಾರೆ ಅಂತ ಹೇಳಿ ಭಿಕ್ಷೆ ಬೇಡ್ತಿದ್ದಾರೆ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಕೋಪ ಬಂದು ಹೇಳ್ತಾಳೆ, ಇವಾಗ ಇವತ್ತು ಮಾತ್ರ ನಾನು ಅವನನ್ನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಅವನಿಗೆ ಹೊಡಿಬೇಕು ಅಂತ ಹೇಳಿ ಹೋಗ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಏ ಏ ಏ ಮೆಂಟಲ್ ಏನು ಮಾಡ್ತಿದ್ದೀಯ ನೀನು, ಅವನಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು. ನೀನು ಅಲ್ಲಿ ಶೂಟಿಂಗ್ ನಡೀತಾ ಇರುವಲ್ಲಿ ಹೋಗಿ ಸುಮ್ಮನೆ ಏನೇನೋ ಹೇಳಿ ರಾದಂತ ಮಾಡಬೇಡ. ಸತ್ಯಣ್ಣ, ನೀವು ಏಳನ್ನು ಕರ್ಕೊಂಡು ಸ್ಟೇಷನ್ಗೆ ಹೋಗಿ, ನಾನಿಲ್ಲಿ ಏನು ಮಾಡಬೇಕು ಅಂತ ಹೇಳಿ ಗೊತ್ತು, ಚೆನ್ನಾಗಿ ಅವನಿಗೆ ಬುದ್ಧಿ ಕಲಿಸಿ ಆಮೇಲೆ ಮನೆಗೆ ಕರ್ಕೊಂಡು ಬರ್ತೀನಿ, ಆವಾಗ ನೀವಿಬ್ಬರು ಬಂದರೆ ಸಾಕು, ಎಷ್ಟೊತ್ತಿಗೆ ಅಂತ ಹೇಳಿ ನಾನು ನಿಮಗೆ ಕಾಲ್ ಮಾಡಿ ಹೇಳ್ತೀನಿ, ಇವಾಗ ಹೊರಡಿ ಅಂತ ಹೇಳಿ ಭೂಮಿ ಮತ್ತು ಸತ್ಯನ ಅಜಿತ್ ಕಳಿಸಿಕೊಡ್ತಾನೆ. ನಂತರ ಶೂಟಿಂಗ್ ಮುಗ್ದಾದ್ಮೇಲೆ ಕಳ್ಳ ಜ್ಯೋತಿಷಿ ಹೇಳ್ತಾನೆ, ಏನು ಸರ್ ಹೇಗೆ ನಾನು ಯಾಕೆ ಆ್ಯಕ್ಟಿಂಗ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದೀನಿ ಅಂತ ಹೇಳಿ ಡೈರೆಕ್ಟರನ್ನು ಕೇಳಿದಾಗ ಡೈರೆಕ್ಟರ್ ಹೇಳ್ತಾರೆ, ಏಯ್ ಏನೋ ನೀನು ಕೇಳಲಿಕ್ಕೂ ನಾಚಿಕೆ ಆಗೋದಿಲ್ವಾ, 1.5 ಗಂಟೆಯಿಂದ ಹೇಳಿದ್ದನ್ನೇ ಹೇಳ್ತಾ ಇದೆಯಲ್ಲ, ಇಷ್ಟು ಹೇಳಿದರು ಮತ್ತು ಹೇಗೆ ಮಾಡಿದ್ದೀನಿ ಚೆನ್ನಾಗಿ ಮಾಡಿದ್ನ ಅಂತ ಕೇಳ್ತಿದ್ದೀಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ವಾ, ನಿನ್ನಂಥವನ್ನ ನಾವು ಏನಾದರೂ ಶೂಟಿಂಗಿಗೆ ಕರ್ಕೊಂಡ್ರೆ ಅಷ್ಟೇ ಮತ್ತೆ ನಮ್ಮ ದಿನ ಪೂರ್ತಿ ಇದೇ ಆಗಿಬಿಡುತ್ತೆ ಅಂತ ಹೇಳಿ ಕೋಪ ಮಾಡಿಕೊಂಡು ಬೈದು ಹೊಡೆದು ಅಲ್ಲಿಂದ ಹೊರಡ್ತಾರೆ. ನಂತರ ಅವನು ತುಂಬಾ ಬೇಜಾರು ಮಾಡಿಕೊಂಡು ಅಲ್ಲೇ ನಿಂತ್ಕೊಂಡಿರ್ಬೇಕಾದ್ರೆ ಅಜಿತ್ ಡ್ರೆಸ್ ಚೇಂಜ್ ಮಾಡಿಕೊಂಡ್ರು ನಾರ್ಮಲ್ ಡ್ರೆಸ್ಸಲ್ಲಿ ಅಲ್ಲಿಗೆ ಬಂದು ಕ್ಲ್ಯಾಪ್ಸನ್ನು ಹಾಕ್ತಾ, ಸರ್ ಸರ್ ಏನು ಆ್ಯಕ್ಟಿಂಗ್ ಮಾಡಿದರು, ನನಗಂತೂ ನೀವು ಮಾಡಿದ ಆ್ಯಕ್ಟಿಂಗ್ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಅಂತ ಅನಿಸ್ತು, ಅಷ್ಟು ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದ್ದೀರಾ ಅಂತ ಹೇಳಿದಾಗ ಅವನಿಗೆ ತುಂಬಾ ಖುಷಿಯಾಗಿ, ಸರ್ ಏನು ಹೇಳ್ತಿದ್ದೀರಾ ನೀವು, ನೀವು ನೋಡಿದರೆ ಕ್ಲ್ಯಾಪ್ಸ್ ಹಾಕಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ, ಆದರೆ ನಮ್ಮ ಟೀಮ್ ನೋಡಿದರೆ ಸ್ವಲ್ಪನೂ ಚೆನ್ನಾಗಿಲ್ಲ ಅಂತ ಹೇಳಿ ನನಗೆ ಬೈದು ಹೊಡೆದು ಈ ರೀತಿ ಎಲ್ಲ ಹೇಳಿಬಿಟ್ರು, ಆದರೆ ನೀವು ಯಾಕೆ ಈ ರೀತಿ ಹೇಳ್ತಿದ್ದೀರಾ ಅಂತ ನನಗೆ ಗೊತ್ತೇ ಆಗ್ತಿಲ್ವಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಅಂತ ಹೇಳಿದರೆ ಅವರಿಗೆಲ್ಲ ಏನೂ ಗೊತ್ತಾಗಲ್ಲ ಸರ್, ಅವರಿಗೆ ಹೊಟ್ಟೆ ಉರಿ ಅದಕ್ಕೋಸ್ಕರ ಚೆನ್ನಾಗಿಲ್ಲ ಅಂತ ಹೇಳಿದರು, ಆದರೆ ನೀವು ಹೇಗೆ ಆ್ಯಕ್ಟಿಂಗ್ ಮಾಡಿದ್ದೀರಾ ಅಂತ ಹೇಳಿ ನಾನು ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀರಾ ಸರ್ ಅಂತ ಹೇಳಿದಾಗ ಆ ಜೂನಿಯರ್ ಆರ್ಟಿಸ್ಟ್ ಕೂಡ ಹೇಳ್ತಾರೆ, ಹೌದು ಸರ್ ಅವರಿಗೆಲ್ಲ ಹೊಟ್ಟೆ ಉರಿ, ನಾನು ಎಲ್ಲಿ ಬಾಲಿವುಡ್ಗೂ ಹಾಲಿವುಡ್ಗೂ ಹೋಗ್ಬಿಡ್ತೀನೋ ಅನ್ನೋ ಒಂದು ಭಯದಲ್ಲಿ ಇಲ್ಲೇ ನನ್ನನ್ನು ಚೆನ್ನಾಗಿಲ್ಲ ಅಂತ ಹೇಳಿದರೆ ರಗಳೆ ಇಲ್ವಲ್ವಾ, ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ, ನೋಡ್ತಾ ಇರಿ ಸರ್ ನಾನು ಮಾಡೋ ಆ್ಯಕ್ಟಿಂಗ್ ರೇಂಜ್ಗೆ ನಾನು ಎಲ್ಲಿ ಹೋಗ್ತೀನಿ ಅಂತ ಹೇಳಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದಿರಲಿ ಸರ್, ನನಗೂ ಕೂಡ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕು ಬೇಕಿದೆ, ನನಗೂ ಕೂಡ ಸ್ವಲ್ಪ ಟೈಮ್ ಬೇಕಾಗಿದೆ ನಿಮ್ಮದು ಅಂತ ಹೇಳಿದಾಗ ಆರ್ಟಿಸ್ಟ್ ಹೇಳ್ತಾನೆ, ಓ ಹೌದಾ ಸರ್, ಏನು ಫಿಲ್ಮಾ ಸೀರಿಯಲ್ಲ ಅಥವಾ ಯಾವ ರೇಂಜ್ಗೆ ಅಂತ ಹೇಳ್ತೀರಾ, ನ್ಯಾಷನಲ್ಲ ಇಂಟರ್ನ್ಯಾಷನಲ್ಲ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ಮಾಡೋ ಸ್ಥಿತಿಯಲ್ಲಿ ನಾನಿಲ್ಲ ಸರ್, ಸ್ವಲ್ಪ ಸಣ್ಣ ಪಾತ್ರ ಅಷ್ಟೇ, ಒಂದು ಸಣ್ಣ ಬ್ರಾಹ್ಮಣನ ಪಾತ್ರ ಮಾಡಬೇಕಾಗಿದೆ ಅಂತ ಹೇಳಿದಾಗ ಅವನು ಅಂದ್ಕೊಳ್ತಾನೆ, ನಿನ್ನೆ ಅಷ್ಟೇ ಬ್ರಾಹ್ಮಣನ ಪಾತ್ರ ಮಾಡಿದ್ನಲ್ಲ, ಅದು ಮೋಸ್ಟ್ಲಿ ಹಿಟ್ಟಾಗಿರಬೇಕು, ಅದಕ್ಕೋಸ್ಕರ ಇವರು ಇನ್ನೊಂದು ಪಾತ್ರಕ್ಕೆ ಕರಿತಿದ್ದಾರೆ ಅಂತ ಹೇಳಿ, ಓಕೆ ಆದರೆ ನನಗೆ ಇವಾಗ ಸ್ವಲ್ಪ ಬ್ಯುಸಿ ಇದ್ದೀನಿ, ನಾನು ಒಂದು ಇವಾಗ ಬ್ರೇಕ್ ಟೈಮಲ್ಲಿದ್ದೀನಿ, ಒಂದು ಶೂಟ್ ಇದೆ, ಆ ಶೂಟ್ ಮುಗಿಸ್ಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ ಅಂತ ಹೇಳಿ ಜಾಬ್ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾನೆ. ಆವಾಗ ಅಜಿತ್ ತುಂಬಾ ಕೋಪ ಮಾಡಿಕೊಂಡು, ಮಾಡ್ತೀನಿ ಮಗನೇ, ನನ್ನ ಹತ್ರನೇ ನಿನ್ನ ರೋಪನ ತೋರಿಸ್ತಾ ಇದ್ದೀಯ ಅಲ್ವಾ ಅಂತ ಸುಮ್ಮನಾಗ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಕಾದು ಅವ್ನು ಬಂದಮೇಲೆ ಆ ಭೂಮಿಗೆ ಕಾಲ್ ಮಾಡಿ, ಭೂಮಿ ನೀನು ಇವಾಗಲೇ ಮನೆಗೆ ಸತ್ಯಣ್ಣನ ಕರ್ಕೊಂಡು ಹೋಗ್ಬಿಡು, ನಾನು ಇವಾಗಲೇ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ಸಾಹೇಬ್ರೆ ಏನಾಯಿತು ಅಂತ ಕೇಳಿದಾಗ, ನಾನು ಹೇಳಿದಷ್ಟು ಮಾಡುವ ಕಳ್ಳ ಜ್ಯೋತಿಷಿನ ಮನೆಗೆ ಕರ್ಕೊಂಡು ಬರ್ತಾ ಇದ್ದೀನಿ, ನೀವು ಆದಷ್ಟು ಮನೆಗೆ ಬನ್ನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ಈ ಕಡೆ ಸತ್ಯ ಮತ್ತು ಸದಾನಂದ ಹಾಗೆ ಲಕ್ಷ್ಮಿ ಮೂರು ಜನ ಭೂಮಿಗೆ ಅಜಿತ್ ಬಂದಿಲ್ಲ ಅಂತ ಹೇಳಿ ಭೂಮಿ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ, ಯಾವ ತಿಂಡಿ ಮತ್ತು ಟೀನು ಸಹ ಚೆನ್ನಾಗಿ ಮಾಡ್ತಾ ಇಲ್ಲ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ. ಆವಾಗ ಭೂಮಿ ಹೇಳ್ತಾಳೆ, ಸತ್ಯಣ್ಣ ಏನು ಹೇಳ್ತಿದ್ದೀರಾ, ನಾನು ಸಾಹೇಬ್ರು ಬಂದಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಳ್ತಾ ಇಲ್ಲ, ಆದರೆ ಸಾಹೇಬ್ರು ಇಲ್ಲಿಲ್ಲ ಅಂತ ಹೇಳಿ ಸ್ವಲ್ಪ ಮಿಸ್ ಮಾಡ್ಕೊಳ್ತಿದ್ದೀನಿ ನಿಜ, ಯಾಕಂದರೆ ಅವರು ನನ್ನ ಅಷ್ಟು ಕೇರ್ ಮಾಡ್ತಾಯಿದ್ರು ಅಲ್ವಾ. ಹಾಗೆ ಆ ಕಳ್ಳ ಜ್ಯೋತಿಷಿನ ಯಾವ ರೀತಿಯಾಗಿ ದಂಡಿಸ್ತಾ ಇದ್ದಾರೆ, ಏನಾಗ್ಬೋದು ಅಂತಲೂ ಕೂಡ ಯೋಚಿಸ್ತಾ ಇದ್ದೆ ಅಷ್ಟೇ. ಅದೇ ರೀತಿ ಸತ್ಯಣ್ಣ ಇವಾಗಲೇ ನನ್ನ ಹತ್ರ ಮತ್ತು ನಿಮ್ಮ ಹತ್ರ ಮನೆಗೆ ಬರಲಿಕ್ಕೆ ಹೇಳಿದ್ದಾರೆ ಸತ್ಯಣ್ಣ ಸಾಹೇಬರು, ಆ ಕಳ್ಳ ಜ್ಯೋತಿಷಿನ ಮನೆಗೆ ಕರ್ಕೊಂಡು ಬರ್ತಿದ್ದಾರೆ ಅಂತ ಹೇಳಿ ಬೇಗ ಹೊರಟೋಗುವ ಬನ್ನಿ ಅಂತ ಹೇಳಿ ಸತ್ಯ ಮತ್ತು ಭೂಮಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಭೂಮಿ ಬೇಗ ಮನೆಗೆ ಬಂದಿರೋದನ್ನು ನೋಡಿ ಅಪೇಕ್ಷೆಗೆ ತುಂಬ ಟೆನ್ಷನ್ ಆಗಿಬಿಟ್ಟಿರುತ್ತೆ. ಅಜ್ಜಿ ಹತ್ರ ಬಂದು, ಅಜ್ಜಿ ನಿಮಗೆ ಸ್ವಲ್ಪನೂ ಟೆನ್ಷನ್ ಆಗ್ತಾ ಇಲ್ವಾ, ಇವಳ್ಯಾಕೆ ಇವತ್ತು ಇಷ್ಟೊಂದು ಬೇಗ ಬಂದಿದ್ದಾಳೆ, ಇವಳು ಮನೆಗೆ ಬೇಗ ಬಂದಿದ್ದಾಳೆ ಅಂತ ಹೇಳಿದರೆ ನನಗೆ ಸ್ವಲ್ಪ ಟೆನ್ಷನ್ ಆಗುತ್ತೆ. ಅವತ್ತು ಗೊತ್ತುಂಟ ನಿಮಗೆ, ಅಂಜಲಿನ ಹಿಡಿಯೋದಕ್ಕೋಸ್ಕರ ಇವಳು ಬೇಗ ಬಂದಿದ್ಲು, ಹಾಗೆ ಇವತ್ತು ಯಾಕೆ ಬೇಗ ಬಂದಿದ್ಲು ಅಂತ ಗೊತ್ತಾಗ್ತಾ ಇಲ್ವಲ್ಲ, ನಾವು ಮಾಡಿದ ಪ್ಲ್ಯಾನ್ ಏನಾದರೂ ಗೊತ್ತಾಗಿ ನಮ್ಮನ್ನು ಹಿಡಿಬೇಕು ಅಂತ ಹೇಳಿ ಬೇಗ ಬಂದಿರಬಹುದಾ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಏಯ್ ಯಾಕೆ ನೀನು ಎಲ್ಲ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೀಯಾ, ಹಾಗೆಲ್ಲ ಏನೂ ಆಗಲ್ಲ ಬಿಡು, ನಾವು ಕರ್ಕೊಂಡು ಬಂದಿರೋದು ಯಾರನ್ನ ಜೂನಿಯರ್ ಆರ್ಟಿಸ್ಟ್, ಅವ್ರು ಯಾರು ಇವ್ರ ಕೈಗೆಲ್ಲ ಸಿಕ್ಕಾಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಬಿಡು ಅಂತ ಹೇಳಿದಾಗ ಅಪೇಕ್ಷೆ ಆದರೂ ಅಜ್ಜಿ ನನಗೆ ತುಂಬಾ ಭಯ ಆಗ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡ್ತಾ ಕೂತ್ಕೊಂಡ್ಬಿಟ್ಟಿರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಅಜಿತ್ ಬಂದು ಚಿನ್ನ ಚಿನ್ನ ಅಂತ ಹೇಳಿ ಕೂಗ್ತಾನೆ. ಅಜಿತ್ನ ನೋಡಿ ಅಜ್ಜಿ ಶುರುವಾಯಿತು ಇವಾಗ ಚಿನ್ನ ರನ್ನ ಅಂತ ಹೇಳಿ ಇನ್ನೊಂದು ಜಾಗದಲ್ಲಿ ಹೋಗಿ ಕೂತ್ಕೊಳ್ತಾಳೆ. ನಂತರ ಮತ್ತೆ ಅಜಿತ್ ಚಿನ್ನ ಚಿನ್ನ ಬಾಯಿಲಿ ಅಂತ ಹೇಳಿ ಕರೆದು ಭೂಮಿನ ಕರಿತಾನೆ. ನಂತರ ಭೂಮಿನ ಕರೆದು ಹೇಳ್ತಾನೆ, ಚಿನ್ನ ಆವತ್ತು ನಮಗೆ ನಿನ್ನೆ ಏನು ಹೇಳಿದ್ರು ಹೇಳು, ಈ ಮನೆಯಲ್ಲಿ ನಿನ್ನಿಂದ ಮುಟ್ಟೋದ್ರಿಂದ ನನ್ನ ಗ್ರಹಗತಿಗಳು ಸರಿ ಇಲ್ಲ ಅಂತ ಹೇಳಿ ಯಾರೋ ಜ್ಯೋತಿಷಿಗಳು ಹೇಳಿದ್ರಂತಲ್ಲ, ಇವತ್ತು ನನಗೆ ಒಬ್ಬರು ಜ್ಯೋತಿಷಿಗಳು ಸಿಕ್ಕಿದ್ದಾರೆ, ಅವರೇ ಹೇಳಿದ್ದು ನಮ್ಮಿಬ್ಬರು ಗ್ರಹಗತಿಗಳು ತುಂಬ ಚೆನ್ನಾಗಿದೆಯಂತೆ, ನಾವಿಬ್ಬರು ಸಂಸಾರ ಮಾಡ್ಬೋದಂತೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಯಾರ್ಯಾರು ಬಂದು ಹೇಳಿದರೆ ನಾವು ನಂಬೋದಿಲ್ಲ, ನಾವು ಹೇಳಿದ ಜ್ಯೋತಿಷಿಗಳೇ ಮಾತನ್ನು ಮಾತ್ರ ನಂಬೋದು ಅಂತ ಹೇಳಿದಾಗ ಅಪೇಕ್ಷೆ ಕೂಡ ಹೇಳ್ತಾಳೆ, ಹೌದು ಕಣೋ ಅಜಿತ್, ನಾವು ಭವಿಷ್ಯಕುಮಾರ್ ಜ್ಯೋತಿಷಿಗಳು ಹೇಳಿದ ಮಾತನ್ನು ಮಾತ್ರ ನಂಬೋದು, ಅವರು ನಮ್ಮ ಜ್ಯೋತಿಷಿಗಳಷ್ಟೇ ದೊಡ್ಡ ಜ್ಯೋತಿಷಿಗಳು ಕಣೋ, ನೀನು ಯಾರ್ಯಾರನ್ನು ಕರ್ಕೊಂಡು ಬಂದು ಹೇಳಿದರೆ ನಾವು ನಂಬ್ತೀವಿ ಅಂತ ಅಂದ್ಕೊಂಡಿದ್ದೀಯ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೀವು ಹೇಳಿದ್ದು ಕರೆಕ್ಟಾ ಅಜ್ಜಿ, ಆ ಜ್ಯೋತಿಷಿಗಳು ಹೇಳಿದ ಮಾತನ್ನು ಮಾತ್ರ ನಂಬುದಾ, ನಾವು ಬೇರೆ ಯಾರನ್ನು ಕರ್ಕೊಂಡು ಬಂದು ಹೇಳಿದರೆ ನಂಬುದಿಲ್ವ ಅಂತ ಕೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಚಾನ್ಸೇ ಇಲ್ಲ, ಬೇರೆಯವ್ರು ಹೇಳಿದ ಮಾತನ್ನು ನಂಬಲಿಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದಾ, ಹಾಗಾದರೆ ಇದೇ ಮಾತಾ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ಹೌದು ಇದೇ ಮಾತು, ಬೇರೆ ಯಾರು ಹೇಳಿದ್ರು ನಾವು ಕೇಳೋದಿಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸತ್ಯಣ್ಣ ಸರಿ, ಹಾಗಾದರೆ ಹೊರಗಡೆ ಒಬ್ಬರು ಗೆಸ್ಟ್ ನಿಂತಿದ್ದಾರೆ, ಅವರನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದಾಗ ಸತ್ಯ ಕರ್ಕೊಂಡು ಬರಲಿಕ್ಕೆ ಅಂತ ಹೋದಾಗ ಅಪೇಕ್ಷೆ ಮತ್ತು ಅಜ್ಜಿಗೆ ತುಂಬಾ ಭಯ ಆಗುತ್ತೆ. ನಂತರ ಕಳ್ಳ ಜ್ಯೋತಿಷ್ಯ ನೋಡಿ ಅಪೇಕ್ಷೆ ಮತ್ತು ಅಜ್ಜಿಗೆ ಏನು ಮಾಡೋದು ಅಂತ ಹೇಳಿ ಗೊತ್ತಾಗದೆ ಸುಮ್ಮನೆ ನಿಂತ್ಕೊಂಡು ಬಿಡ್ತಾರೆ. ನಂತರ ಅಜಿತ್ ಹೇಳ್ತಾನೆ, ಏ ನಿನ್ನ ಸರ್ ನಿನ್ನೆ ನೀವು ಏನು ಹೇಳಿದ್ರಿ ಅದನ್ನೇ ಇವಾಗ ಹೇಳಿಬಿಡಿ ಅಂತ ಹೇಳಿದಾಗ ಕಳ್ಳ ಜ್ಯೋತಿಷ್ಯ ಹೇಳ್ತಾನೆ, ಸರ್ ನಿಮ್ಮಿಬ್ಬರ ಗ್ರಹಗತಿಗಳು ಎಲ್ಲವೂ ಕೂಡ ಸರಿಯಾಗಿದೆ, ಏನೂ ಸಮಸ್ಯೆನೇ ಇಲ್ಲ, ಇವಾಗ ನೀವು ಇವ್ರ ಜೊತೆ ಸಂಸಾರ ಮಾಡ್ಬೋದು ಅಂತ ಹೇಳಿದಾಗ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಶಾಕ್ನಲ್ಲಿ ನೋಡ್ತಾ ನಿಂತ್ಕೊಂಡು ಬಿಡ್ತಾರೆ. ಆವಾಗ ಕಳ್ಳ ಜ್ಯೋತಿಷ್ಯ ಹೇಳ್ತಾನೆ, ನನಗೆ ಇಲ್ಲಿಂದ ಹೋಗಲಿಕ್ಕೆ ಬಿಡಿ ಸರ್, ನಾನು ಇಲ್ಲಿಂದ ಹೊರಡ್ತೀನಿ ಅಂತ ಹೇಳಿ ಓಡಿ ಹೋಗ್ತಾನೆ. ನಂತರ ಅಜ್ಜಿಗೆ ಅಜಿತ್ ಹೇಳ್ತಾನೆ, ಅಜ್ಜಿ ಇನ್ಯಾವತ್ತಾದರೂ ನನ್ನ ಮತ್ತು ನನ್ನ ಹೆಂಡ್ತಿನ ದೂರ ಮಾಡಲಿಕ್ಕೆ ನೋಡಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ಏನು ನೀವು ಹೇಳಿದ್ದು ಎಲ್ಲ ಮಾತನ್ನು ನಂಬ್ತೀನಿ ಅಂತ ಅಂದ್ಕೊಂಡಿದ್ದೀರಾ? ನಾನು ಇವಳನ್ನು ಪ್ರೀತಿ ಮಾಡಿ ಅಗ್ನಿ ಸಾಕ್ಷಿಯಾಗಿ ಮದುವೆಯಾಗಿ ಮನೆಗೆ ಕರ್ಕೊಂಡು ಬಂದಿರೋದು, ನೀವು ಇವಾಗ ಇವಳನ್ನು ನನ್ನಿಂದ ದೂರ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದು ಸಾಧ್ಯನೇ ಇಲ್ಲ. ಏಳೇಳು ಜನ್ಮದಲ್ಲೂ ಇವಳೇ ನನ್ನ ಹೆಂಡತಿ, ಇವಳಿಂದ ನನ್ನನ್ನು ದೂರ ಮಾಡಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ಇವಳನ್ನು ನಾನು ಬಿಟ್ಟು ಅರೆ ಕ್ಷಣವೂ ಕೂಡ ಬಿಟ್ಟಿರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಭೂಮಿನ ಗಟ್ಟಿಯಾಗಿ ಹಿಡ್ಕೊಂಡು ಹೇಳ್ತಾನೆ. ಆವಾಗ ಭೂಮಿಗೂ ಕೂಡ ಅಜಿತ್ ಹೇಳುವ ಮಾತನ್ನು ಕೇಳಿ ತುಂಬಾ ಶಾಕಾಗಿ ಹಾಗೆ ಬಾಯಿ ಕರ್ಕೊಂಡು ನಿಂತ್ಕೊಂಡು ಬಿಡ್ತಾಳೆ. ನಂತರ ಅಜಿತ್ ಹೇಳ್ತಾನೆ, ಬೇಕಾದರೆ ನಿಮ್ಮೆಲ್ಲರ ಮುಂದೆನೂ ಇನ್ನೊಂದ್ಸಲ ತಾಳಿ ಕಟ್ಟು ಅಂತ ಹೇಳಿದ್ರು ಕೂಡ ನಾನು ಇವಳಿಗೆ ತಾಳಿ ಕಟ್ಟಲಿಕ್ಕೆ ರೆಡಿ ಇದ್ದೀನಿ, ನೀವೇನೇ ತಿಪ್ಪರ್ಲಾಗ ಹಾಕಿದ್ರು ಸಹಿತ ನನ್ನನ್ನು ಇವಳಿಂದ ದೂರ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.